ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಅಂದ್ರೆ ಹೊಳೆನರಸೀಪುರಕ್ಕು ಕೇಳುಸ್ಬೇಕು, ಬೆಂಗಳೂರಿಗೂ ಕೇಳುಸ್ಬೇಕು. ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಜಿಲ್ಲಾ ಸಚಿವರಾದಂಥ ರಾಜಣ್ಣವರೇ, ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿಯವರೇ, ಈಗ ತಾನೇ ನಿಮ್ಮ ಜಿಲ್ಲೆಗೆ ನೀರಿನ ಸಮಸ್ಯೆ ಮತ್ತು ನಗರ ಅಭಿವೃದ್ಧಿಗೆ ನೂರಾರು ಕೋಟಿ ಬಿಡುಗಡೆ ಮಾಡಿದಂಥ ಬೈರತಿ ಸುರೇಶ್ ರವರೇ, ನಿಮ್ಮ ಜಿಲ್ಲೆಯ ಮುಂದಿನ ಒಂದು ದೊಡ್ಡ ಶಕ್ತಿ, ಈಗೂ ಶಕ್ತಿ ಶಿವಲಿಂಗೇಗೌಡ್ರೆ, ಶಾಸಕರಾದಂಥ ಹಿರಿಯ ಶಾಸಕರಾದಂಥ ಮರ್ತಿಬೇಗೌಡ್ರೆ, ಬಾಲಕೃಷ್ಣ ರವರೇ, ಎ ಮಂಜು ಸಿಮೆಂಟ್ ಮಂಜೂರವರೇ, HK Suresh ರವರೇ, ಸ್ವರೂಪ್ ಪ್ರಕಾಶ್ ರವರೇ, ನಮ್ಮ ಅಜಯ್ ನಾಗಭೂಷಣ್ ರವರೇ ಮತ್ತು ನಮ್ಮೆಲ್ಲ ಸಲೀಂ ರವರೇ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳೇ, ಜಿಲ್ಲಾಧಿಕಾರಿಗಳಾದಿಯಾಗಿ ಸತ್ಯಭಾಮ ಅವರವರು, SP ಅವರು ಎಲ್ಲ ಕೂಡ, DC, CO ಎಲ್ಲ ಕೂಡ ಇದ್ದಾರೆ. ಒಂದು ಐತಿಹಾಸಿಕವಾದಂಥ ಸಭೆ ಶಿವಲಿಂಗೇಗೌಡರು ಹೇಳ್ದಂಗೆ. ನನಗೆ ಈ ಸಭೆ ನೋಡಿದ್ರೆ, ನಾನು ಈ ಸಭೆಗೆ ಬಂದಂಥ ಒಂದು ಪರಿಸ್ಥಿತಿ ನೋಡಿದ್ರೆ ಸರ್ವಜ್ಞನ ಒಂದು ಮಾತು ನನಗೆ ನೆನಪು ಬರ್ತದೆ. ಸರ್ವಜ್ಞ ಅವರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ. ಅಂದ್ರೆ ನಿಂಬೆಹಣ್ಣು ಇದೆಯಲ್ಲ, ನಿಂಬೆಹಣ್ಣು ಎಲ್ಲ ಹುಳಿಗಳಕ್ಕಿಂತ ಶ್ರೇಷ್ಠವಾದಂಥದ್ದು ನಿಂಬೆಹಣ್ಣಲ್ಲಿರ್ತಂತೆ ಹುಳಿ. ಈ ಮಾವಿನ ಹುಳಿ, ಹುಣಸಿನ ಹುಳಿ, ಬೇರೆ ಎಲ್ಲ ಹುಳಿ, ದ್ರಾಕ್ಷಿ ಹುಳಿ ಎಲ್ಲದಕ್ಕಿಂತ ಈ ನಿಂಬೆಹಣ್ಣಲ್ಲಿ ಹುಳಿ ಇರ್ತದಂತೆ ಜಾಸ್ತಿ. ದುಂಬಿಗಿಂ ಕರಿಲ್ಲ ಅಂದ್ರೆ ಈ ಕಪ್ಪು, ಈ ಕೂದಲು ಕಪ್ಪು, ಬಟ್ಟೆ ಕಪ್ಪು, ಮೈ ಕಪ್ಪು ಎಲ್ಲಕ್ಕಿಂತ ನಮ್ಮ ಹಳ್ಳಿಲಿ ದುಂಬಿ ಓಡಾಡ್ತಿರ್ತದಂತಲ್ಲ, ಅದು ಗ್ಲಾಸ್ ಹೊಡೆದಂಗೆ ಹೊಡಿತಂತೆ, ಭಾಳ ಶ್ರೇಷ್ಠವಾದಂಥ ಕಪ್ಪು. ಶಂಭುಕಿನ್ನ ಅಧಿಕ ದೇವಿಲ್ಲ ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಶಂಭುನ ಈಶ್ವರ ಅಂತ ಕರೀತಾರೆ. ಅಂದ್ರೆ ಎಲ್ಲ ದೇವ್ರಕ್ಕಿನ್ನ ಪರಮೇಶ್ವರನಿಗೆ ಶಂಭು ಅಂತ ಕರೀತಾರೆ. ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ್ನ ಅಧಿಕ ದೇವನಿಲ್ಲ. ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ನನಗೆ ನನಗೆ ಹಾಸನ ಜಿಲ್ಲೆಯ ಮಹಾಜನತೆ ಬಗ್ಗೆ ನನಗೆ ಬಹಳ ಆತ್ಮವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಸಿಮ್ಲಾ ಹಿಮಾಚಲದಿಂದ ರಾತ್ರೋರಾತ್ರಿ ಪ್ರಯಾಣ ಮಾಡಿ ಇವತ್ತು ನಾನು ಇಲ್ಲಿಗೆ ಹಾಸನಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ನಿಮ್ಮಲ್ಲಿ ನಂಬಿಕೆ ಇದೆ. ನಾನು ಸಿದ್ದರಾಮಯ್ಯನವರು ನಾವೆಲ್ಲ ನಿಮ್ಮ ಜಿಲ್ಲೆಗೆ ಪ್ರಜಾಧ್ವನಿಗೆ ಬಂದಾಗ ಇದೇ ರೀತಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನಮಗೆ ಆಶೀರ್ವಾದ ಮಾಡ್ತೀರಿ ಅಂಥೇಳಿ ನಂಬ್ಕೊಂಡಿದ್ದು. ಕೆಲವು ಕಡೆ ಹತ್ತತ್ರಕ್ಕೆ ಬಂದ್ರಿ, ಹತ್ತತ್ರಕ್ಕೆ ಬಂದು ಶಕ್ತಿ ಕೊಟ್ಟಿದ್ದೀರಿ. ಆರು ತಾವು ಕೊಟ್ಟಂಥ ಮತ ಇದೆಯಲ್ಲ, ಆ ಮತ 5 ಗ್ಯಾರಂಟಿಗಳನ್ನು ಅನುಷ್ಠಾನ ತರಲಿಕ್ಕೆ ಕಾರಣ ಆಯಿತು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.